ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ತಾಳ್ಮೆಗೂ ಒಂದು ಮಿತಿ ಇದೆ. ತಾಳ್ಮೆ ಇದೆಯಲ್ಲ, ಅದಕ್ಕೆ ಒಂದು ಮಿತಿ ಇದೆ. ಯಾವುದೇ ಒಬ್ಬ ಮನುಷ್ಯ ಎಲ್ಲಿವರೆಗಪ್ಪ ಬಗ್ಬೋದು? ಭೂಮಿ ಸಿಗೋ ತನಕ ಬಗ್ಬೋದು. ಭೂಮಿಯಿಂದ ಕೆಳಗಡೆ ಯಾರ ಕೈಲೂ ಬಗ್ಲಿಕ್ಕಾಗಲ್ಲ. ಭೂಮಿಯನ್ನು ಬಗ್ದು ಅದರೊಳಗಡೆ ಬಗ್ಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅಷ್ಟು ತಾಳ್ಮೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ಪಷ್ಟ ಉದಾಹರಣೆ ಅಂದರೆ D K Shivakumar. D K Shivakumar ಇದನ್ನ ನಾನು ಹೇಳ್ತಿಲ್ಲ, ಬದಲಾಗಿ ಇದನ್ನ ಅವರ ಸಹೋದರ ಡಿ ಕೆ ಸುರೇಶ್ ಅವರು ಹೇಳಿದ್ರು. ಒಂದು ತಾಳ್ಮೆಗೂ ಒಂದು ಮಿತಿ ಇದೆ ರೀ, ಎಷ್ಟೊಂದು ತಾಳ್ಮೆಯಿಂದ ನಾವು ಕಾಯ್ತಾ ಕೂರೋಣ, ತಾಳ್ಮೆಗೂ ಒಂದು ಮಿತಿ ಇದೆ ಅನ್ನೋ ಮಾತನ್ನ ಮೊನ್ನೆ ಮೊನ್ನೆ ಹೇಳಿದ್ರು. ಯಾವಾಗ ಡಿ ಕೆ ಶಿವಕುಮಾರ್ ಡಾಬಸ್ಗೆ ಹೋದ್ರು, ಹೋದಾಗಿಂದ ಇಲ್ಲಿ ತನಕ ಡಿ ಕೆ ಸುರೇಶ್ ಸೀಕ್ರೆಟ್ ಆಪರೇಷನ್ನ ಮಾಡಿದ್ರು. ನಲವತ್ತು ಜನ ಶಾಸಕರ ರಾಜೀನಾಮೆಗೆ ರೆಡಿ ಮಾಡಿದ್ರು. ರಾತ್ರಿ ರಾತ್ರಿ ರೆಸಾರ್ಟಿಗೆ ಕರೆಸಿದ್ರು. ರೆಸಾರ್ಟಲ್ಲಿ ನಲವತ್ತು ಶಾಸಕರ ಜೊತೆ ಮೀಟಿಂಗ್ ಆಯಿತು. ಅದರಲ್ಲಿ ಕೇವಲ ಒಕ್ಕಲಿಗರು, ಲಿಂಗಾಯತರು ಶಾಸಕರಲ್ಲ, ಬದಲಾಗಿ ಅಹಿಂದ ಶಾಸಕರೇ ಹೆಚ್ಚಿದ್ರು ಅಂತ ಹೇಳಲಾಗ್ತಾ ಇದೆ. ಏನು ಸಿದ್ದರಾಮಯ್ಯನ ಪರಮಾಪ್ತ ಅಹಿಂದ ಶಾಸಕರಿದ್ದಾರೆ, ಆ ಅಹಿಂದ ಶಾಸಕರೇ ಆ ಮೀಟಿಂಗ್ ಅಲ್ಲಿ ಇದ್ರು ಅಂತ ಹೇಳಲಾಗ್ತಿದೆ. ಬಹುತೇಕ ಡಿ ಕೆ ಶಿವಕುಮಾರ್ಗೆ ಅಹಿಂದ ಶಾಸಕರ ಬೆಂಬಲವನ್ನ ಕೊಡ್ತಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಸೊ ಯಾವಾಗ ಡಿ ಕೆ ಶಿವಕುಮಾರ್ ಈ ನಲವತ್ತು ಶಾಸಕರ ರಾಜೀನಾಮೆ ಕೊಡಿಸ್ತಾರೆ ಅನ್ನೋ ವಿಚಾರ ಕಾಂಗ್ರೆಸ್ ಹೈಕಮಾಂಡ್ ಕೈ ತಲುಪ್ತೋ, ರಾತ್ರಿ ರಾತ್ರಿ ಸುರ್ಜೇವಾಲಾ ಓಡಿ ಬಂದಿದ್ದಾರೆ. ರಾತ್ರೋರಾತ್ರಿ ಬೆಂಗಳೂರಿಂದ ಅಲ್ಲಿ ತನಕ ಡಿ ಕೆ ಶಿವಕುಮಾರ್ನ ಡಿ ಕೆ ಶಿವಕುಮಾರ್ ಬಂದ್ರು ಕೂಡ ಡಿ ಕೆ ಶಿವಕುಮಾರ್ ಮಾತು ಕೂಡ ಆಡಿಸ್ತಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ಜೊತೆ ಮಾತಿಗೆ ಟೈಮೇ ಕೊಡ್ತಿರ್ಲಿಲ್ಲ. ಜೊತೆಗೆ ರಾಹುಲ್ ಗಾಂಧಿ ಅವ್ರನ್ನ ಡಿ ಕೆ ಶಿವಕುಮಾರ್ ನೋಡಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಇದ್ದಾರಲ್ಲ, ಇವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿ. ಕಾಂಗ್ರೆಸ್ ಅಧಿಕಾರಕ್ಕೆ ತರುವಲ್ಲಿ ಕೆ ಡಿ ಕೆ ಶಿವಕುಮಾರ್ ಆದಂತಹ ಪಾತ್ರ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ, ಸಾಧ್ಯ ಆಗ್ತಿರ್ಲಿಲ್ಲ, ಭೇಟಿಗೆ ಅವಕಾಶವನ್ನು ಕೊಡ್ತಿರ್ಲಿಲ್ಲ. ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರಿಗೆ ಟೈಮ್ ಕೊಡ್ತಿದ್ದ ಟೈಮನ್ನ ಕೊಡ್ತಾ ಇದ್ದಂತ ಜ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಟೈಮ್ ಕೇಳಿದ್ರೆ ಟೈಮ್ ಕೊಡ್ತಿರ್ಲಿಲ್ಲ. ಯಾವಾಗ ಬಂದ್ರು ಹಾರಿಕೆ ಉತ್ತರಗಳನ್ನ ನೀಡ್ತಾ ಇದ್ರು. ಅಧಿಕಾರ ಇಲ್ಲಿ ನೋಡಿದ್ರೆ ನನಗೆ ಅಧಿಕಾರ ಯಾವ ಇದಿಲ್ಲ, ಷರತ್ತಿಲ್ಲ, ಹಂಚಿಕೆ ಆಗಿಲ್ಲ, ಸಿದ್ದರಾಮಯ್ಯ ಅವರ ಐದು ವರ್ಷ ಮುಖ್ಯಮಂತ್ರಿ, ಕೆ ಪಿ ಸಿ ಸಿ ಹುದ್ದೆಯನ್ನು ಬಿಡಬೇಕು, ಅಹಿಂದ ಓಟ್ ಜಾಸ್ತಿ ಇದೆ, ಅಹಿಂದ ಲೀಡರ್ಸ್ ನಾವೆಲ್ಲ ಒಂದಾಗಿದ್ದೇವೆ, ಯಾರಾದರೂ ಬೇರೆಯವ್ರನ್ನ ಮಾಡಿ ಅಹಿಂದದವ್ರನ್ನೇ ಮಾಡಿ, ಈ ಥರ ಎಲ್ಲ ಹೇಳಿಕೆಗಳನ್ನ ಸಿದ್ದರಾಮಯ್ಯ ಟೀಮ್ ಕೊಡ್ತಾ ಬಂತು. ಇದನ್ನೆಲ್ಲ ತಾಳ್ಮೆಯಿಂದ ನೋಡ್ತಾ ಇದ್ದಂಥ ಡಿ ಕೆ ಶಿವಕುಮಾರ್ ಇವತ್ತಿನಿಂದ ಆದ್ರೆ ಇವತ್ತಿಂದಲ್ಲ, ಈಗ ನಿನ್ನೆ ಮೊನ್ನೆ ಅವರೆಲ್ಲ ವಿದೇಶಕ್ಕೆ ಹೋದಾಗ ಕೂತ್ಕೊಂಡ್ಬಿಟ್ಟು ಇಲ್ಲಿ ಆಪರೇಷನ್ ಮಾಡಲಿಲ್ಲ. ಬದಲಾಗಿ ಯಾವಾಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು ಅವತ್ತಿಂದಲೇ ಈ ಆಪರೇಷನ್ ಆಗ್ತಾ ಬಂದಿದೆ. ಈ ಆಪರೇಷನ್ ಏನಾಗ್ತಾ ಇದೆ, ಈ ಆಪರೇಷನ್ ಅವತ್ತಿಂದಲೇ ಆಗ್ತಾ ಇದೆ. ಈ ಆಪರೇಷನ್ನ ಅವತ್ತಿಂದಲೇ ಮಾಡ್ತಾ ಬಂದಿದ್ದಾರೆ.
ನಲವತ್ತು ಜನ ಶಾಸಕರನ್ನ ಒಟ್ಟುಗೂಡಿಸಿದ್ದಾರೆ. ಈಗ ಪ್ರೆಸೆಂಟ್ ನಲವತ್ತು ಜನ ಶಾಸಕರನ್ನ. ಅಂತಿಮವಾಗಿ ನಲವತ್ತರಿಂದ ಐವತ್ತು ಜನ ಶಾಸಕರು ಕೂಡ, ಇನ್ನೂ ಎಂಟತ್ತು ಜನ ಶಾಸಕರು ಅದರಲ್ಲಿ ಸೇರ್ಕೊಳ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಬಹುತೇಕ ನಲವತ್ತು ಶಾಸಕರು ಕಾಂಗ್ರೆಸ್ಗೆ ಡಿ ಕೆ ಶಿವಕುಮಾರ್ ಜೊತೆ ರಾಜೀನಾಮೆಯನ್ನು ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಏನು ಮಹಾರಾಷ್ಟ್ರ ಮಾದರಿಯಲ್ಲಿ ಮಹಾ ಮಹಾರಾಷ್ಟ್ರದಲ್ಲಾಯ್ತೋ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಬೈಫರ್ಕೆಟ್ ಆಯ್ತು ಕಳೆದ ಬಾರಿ, ಆ ರೀತಿ ಇಲ್ಲಿ ಕಾಂಗ್ರೆಸ್ ಬೈಫರ್ಕೆಟ್ ಆಗಿ ನಲವತ್ತು ಜನ ಶಾಸಕರ ಜೊತೆ, ನಲವತ್ತರಿಂದ ಐವತ್ತು ಜನ ಶಾಸಕರ ಜೊತೆ ಡಿ ಕೆ ಶಿವಕುಮಾರ್ ಹೊರಗಡೆ ಹೋದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಪ್ರತಿಯೊಬ್ಬ ಶಾಸಕನಿಗೆ ನೂರರಿಂದ ಇನ್ನೂರು ಕೋಟಿ ಹಣವನ್ನು ಕೊಟ್ಟು, ಜೊತೆಗೆ ಈ ಚುನಾವಣೆ ಮತ್ತೆ ಮುಂದಿನ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ, ಎರಡೂ ಚುನಾವಣೆಯ ಖರ್ಚನ್ನ ಡಿ ಕೆ ಬ್ರದರ್ಸ್ ನೋಡ್ಕೊಳ್ತಾರೆ ಅಂತ ಹೇಳಲಾಗ್ತದೆ. ಸಂಪೂರ್ಣವಾಗಿ ಚುನಾವಣೆ ಖರ್ಚು ಸೋಲ್ಲಿ ಗೆಲ್ಲಿ ಆ ಚು ಎರಡು ಚುನಾವಣೆಯ ಖರ್ಚು ನಮ್ಮದು ಅನ್ನೋ ಭರವಸೆಯನ್ನ ಆ ಶಾಸಕರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ನಲವತ್ತರಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಜನ ಶಾಸಕರಿಗೆ ಮಂತ್ರಿ ಭಾಗ್ಯವನ್ನು ಕೊಡುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಹದಿನೈದರಿಂದ ಇಪ್ಪತ್ತು ಜನ ನನ್ನ ಜೊತೆ ಬಂದ್ರೆ ನೀವು ಮಂತ್ರಿ ಆಗ್ತೀರಾ, ಹದಿನೈದರಿಂದ ಇಪ್ಪತ್ತು ಜನರನ್ನು ನಾನು ಮಂತ್ರಿ ಮಾಡ್ತೇವೆ, ನಿಗಮ ಮಂಡಳಿಗೆ ನೇಮಿಸ್ತೇವೆ, ಸಂಪೂರ್ಣವಾಗಿ ಎಲ್ಲರಿಗೂ ಅಧಿಕಾರ ಸಿಗುತ್ತೆ. ಜೊತೆಗೆ ಏನ್ ನೀವು ಚುನಾವಣೆ ಇದೆ, ಆ ಚುನಾವಣೆಯ ಜವಾಬ್ದಾರಿ ನಂದು, ಗೆಲ್ಲಿಸ್ಕೆ ಬಂದ ಬರ್ತಕ್ಕಂಥ ಜವಾಬ್ದಾರಿ ನನ್ನದು ಅನ್ನೋ ಮಾತು ಭರವಸೆಯನ್ನ ಕೊಟ್ಟು ನಲವತ್ತು ಜನ ಶಾಸಕರ ರಾಜೀನಾಮೆಗೆ ರೆಡಿ ಮಾಡಿದ್ದಾರೆ. ನಲವತ್ತು ಶಾಸಕರು ರಾಜೀನಾಮೆಯನ್ನು ಕೊಡ್ತಾರೆ ಅನ್ನೋ ವಿಚಾರ ರಾಹುಲ್ ಗಾಂಧಿಯ ಅಂಗಳಕ್ಕೆ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ರಾತ್ರೋರಾತ್ರಿ ಸುರ್ಜಿವಾಲಾ ಓಡ್ ಬಂದಿದ್ದಾರೆ. ಬಟ್ ಇಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರ ಬೇರೆ. ಸುರ್ಜಿವಾಲಾ ಯಾಕೆ ಬಂದಿದ್ದಾರೆ ಅಂದ್ರೆ, ಅವ್ರು ಬೇರೆ ಏನೋ ಖಾತ್ರಿ ಯೋಜನೆ ಇತ್ತು, ಆ ಯೋಜನೆ ಹೆಸರೇನು ಬದಲಾಗಿದೆ, ಆ ಒಂದು ಹೆಸರು ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ ಅನ್ನೋ ವಿಚಾರವನ್ನ ಇವರು ಮುಂದಿಡ್ತಿದ್ದಾರೆ. ಆದ್ರೆ ನೈಜ ವಿಚಾರ ಏನು ಅಂತ ಅಂದ್ರೆ, ಅವ್ರು ಬಂದಿರತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಜೊತೆ ಮಾತನಾಡ್ಲಿಕ್ಕೆ. ಏನ್ ಈ ಆಪರೇಷನ್ ನಡೀತಾ ಇದೆಯಲ್ಲ, ನಲವತ್ತು ಶಾಸಕರ ರಾಜೀನಾಮೆ ಕೊಡುವಂತ ಸಾಧ್ಯತೆ ಇದೆಯಲ್ಲ, ಆ ಕಾರಣ ಆ ಕಾರಣವನ್ನು ಇಟ್ಕೊಂಡು ಸುರ್ಜೇವಾಲಾ ಈ ರಾತ್ರಿ ರಾತ್ರಿ ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಬಹುತೇಕ ಡಿ ಕೆ ಶಿವಕುಮಾರ್ ತನ್ನ ಬಣದೊಂದಿಗೆ ಮುಖ್ಯಮಂತ್ರಿಯನ್ನ ಮಾಡಲಿಲ್ಲ ಅಂದ್ರೆ ತನ್ನ ಬಣಗಳ ಜೊತೆ ಸೇರಿ ಪಕ್ಷವನ್ನು ಬಿಡೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತದೆ. ಆದ್ರೆ ಪ್ರತಿಯೊಬ್ಬರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅಂದ್ರೆ ನೋಡಪ್ಪ, ಅವ್ರ ಬಗ್ಗೆ ಯಾವುದಿಲ್ಲ, ಅವ್ರ ಪಕ್ಷನಿಷ್ಠೆಯ ಬಗ್ಗೆ ಯಾರು ಮಾತನಾಡುವಂತಿಲ್ಲ, ಪಕ್ಷನಿಷ್ಠರು ಎಲ್ಲವನ್ನು ಹೇಳ್ತಾರೆ. ಆದ್ರೆ ಎಷ್ಟೇ ಪಕ್ಷನಿಷ್ಠೆ ಇದ್ರೂ ಕೂಡ ಅಧಿಕಾರ ಅನ್ನೋ ವಿಚಾರ ಬಂದಾಗ ಅಧಿಕಾರ ಅನ್ನೋ ವಿಚಾರ ಬಂದಾಗ ಪಕ್ಷಕ್ಕಿಂತ ಅಧಿಕಾರನೇ ಮುಖ್ಯ ಆಗುತ್ತೆ, ಪಕ್ಷಕ್ಕಿಂತ ಅಧಿಕಾರನೇ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈಗಾಗಲೇ ಹೇಳ್ತಾ ಇರ್ತಕ್ಕಂಥ ಸಮೀಕ್ಷೆಗಳು ಮತ್ತು ಬೇರೆ ವಿಚಾರಗಳನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಬಹುತೇಕ ಕಾಂಗ್ರೆಸ್ ನೂರಿಂದ ನೂರ ನಾಲ್ಕು ಸ್ಥಾನವನ್ನು ಗೆಲ್ಲೋದು ಕಷ್ಟ ಅನ್ನೋ ವಿಚಾರಗಳನ್ನ ಮುಂದಿಡ್ತಾ ಇದ್ದಾವೆ ಸಮೀಕ್ಷಾ ಸಂಸ್ಥೆಗಳು. ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಅದೇ ಇದೆ. ಸೊ ಹಾಗಾಗಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಮುಖ್ಯಮಂತ್ರಿ ಮತ್ತೆ ಅಧಿಕಾರಕ್ಕೆ ಬಂದ್ರಲ್ಲ ಮುಖ್ಯಮಂತ್ರಿ ಆಗೋದು, ಅಧಿಕಾರಕ್ಕೆ ಬರಲಿಲ್ಲ ಅಂದ್ರೆ ಎಕಡೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ?
ಈಗ ಅಧಿಕಾರಕ್ಕೆ ಬಂದಿದ್ದೇವೆ, ಸೊ ಆಗ್ಬಿಡ್ಬೇಕಷ್ಟೇ. ಈಗ ಅಧಿಕಾರಕ್ಕೆ ಬಂದಿದ್ದೇವೆ, ಈಗ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ವಿಚಾರವನ್ನ ಡಿ ಕೆ ಶಿವಕುಮಾರ್ ಈಗ ಮುಂದಿಟ್ಕೊಂಡು ಕೂತಿದ್ದಾರೆ. ಒಂದು ವೇಳೆ ಏನಾದರೂ ಒಪ್ಪಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಕಾಂಗ್ರೆಸ್ ಕಂಟಿನ್ಯೂ ಆಗುತ್ತೆ. ಒಂದು ವೇಳೆ ಏನ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಬಹುತೇಕ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗ್ತಾರೆ ಅಂತ ಹೇಳಲಾಗ್ತದೆ. ಈ ವಿಚಾರವಾಗಿ ಈಗಾಗಲೇ ಅಮಿತ್ ಶಾ ಜೊತೆ ನೇರವಾಗಿ ಮಾತನಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅಂತ ಹೇಳಲಾಗ್ತದೆ. ಇದು ಯಾವಾಗ ಚೆನ್ನೈಯಲ್ಲಿ ಒಂದು ಕಾರ್ಯಕ್ರಮ ಆಯ್ತಲ್ಲ, ಜಗ್ಗಿ ವಾಸುದೇವರು ಒಂದು ಕಾರ್ಯಕ್ರಮವನ್ನು ನಡೆಸಿದ್ರಲ್ಲ, ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಮತ್ತೆ ಡಿ ಕೆ ಶಿವಕುಮಾರ್ ಯಾವತ್ತು ಭಾಗಿಯಾಗಿದ್ರು ಅವತ್ತೇ ಈ ಒಂದು ಮಾತುಕತೆ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಅದರ ಮುಂದುವರೆದ ಭಾಗ ಈಗ ಕಂಟಿನ್ಯೂ ಆಗ್ತಾ ಇದೆ. ಈಗಾಗಲೇ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರಿಗೆ ಇಲ್ಲ ಇಲ್ಲ ಸರ್ಕಾರ ಬೀಳಲ್ಲ, ಡಿ ಕೆ ಶಿವಕುಮಾರ್ ಅಲ್ಲ ಯಾರೇ ಪಾ ಪ್ರಯತ್ನವನ್ನು ಪಟ್ಟರು ಇಬ್ಬರು ಶಾಸಕರನ್ನ ಹೊರಗಡೆ ಕರ್ಕೊಂಬರಕ್ಕಾಗಲ್ಲ ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ನಲವತ್ತು ಜನ ಶಾಸಕರು ರಾಜೀನಾಮೆಯನ್ನ ಕೊಡ್ತಾರೆ ಅನ್ನೋ ವಿಚಾರ ತಿಳಿದ ಕೂಡಲೇ ಬಿಜೆಪಿ ಹೈಕಮಾಂಡ್ ಕೂಡ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆಯನ್ನ ಕೊಟ್ಟರೆ ಏನಾಗುತ್ತೆ? ಡಿ ಕೆ ಶಿವಕುಮಾರ್ ಜೊತೆ ನಲವತ್ತು ಶಾಸಕರು ನಿಜವಾಗ್ಲೂ ಹೋಗ್ತಾರ? ಹೋದ್ರೆ ಆ ನಲವತ್ತು ಶಾಸಕರನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಕಾರಣ ಏನಂದ್ರೆ ಎಲ್ಲಾ ಇದರಲ್ಲೂ ಕೂಡ ಅಹಿಂದ ಮತಗಳು ತುಂಬಾ ಇಂಪಾರ್ಟೆಂಟ್. ಒಂದ್ ವೇಳೆ ಅಹಿಂದ ಮತ ಹಾಕ್ಲಿಲ್ಲ ಅಂತ ಅಂದಾಗ ಶಾಸಕರು ಗೆಲ್ಲಿಕ್ಕೆ ಸಾಧ್ಯ ಆಗುತ್ತಾ? ಸಿದ್ದರಾಮಯ್ಯನಂತ ನಾಯಕನ ವಿರುದ್ಧ ಬಂಡಾಯ ಎದ್ದು ನಲವತ್ತು ಜನ ಶಾಸಕರ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಹೋಗಿ ನಿಜವಾಗ್ಲೂ ಗೆಲ್ಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.